ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ತುಂಬ ಕೋಪ ಮಾಡ್ಕೊಂಡು ಅಂಜನ ಬಂದವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ, ಅಲ್ಲಮ್ಮ ಗಾಜು ಚೂರೆಲ್ಲ ಹಾಕಿ ಚುಚ್ಚಿ ಅವಳಿಗೆ ಕಾಲಿಗೆ ನೋವಾಗೋ ರೀತಿ ಮಾಡಿದ್ದೆ ನಾವು, ಅಂಥದ್ರಲ್ಲಿ ಇವಾಗ ನಮ್ಮನ್ನೇ ಸೇವೆ ಮಾಡೋಕ್ಕೆ ಬಿಟ್ಟಿದ್ದಾನೆ, ಛೇ ಹಾಳಾದವನು ಅಂತ ಬೈತಾ ಇರ್ತಾಳೆ. ಅಲ್ಲ ಮ್ಯಾಮ್, ಸೀರೆ ಎಲ್ಲ ಅವನೇ ಉಡ್ಸಿದ್ನಂತೆ ಅಂತ ಅಂದಾಗ, ಕಮ್ಮ ನಂಜು ಯಾಕೆ ಈ ರೀತಿ ಆಡ್ತಾ ಇದ್ದೀಯಾ, ಗಂಡ ಹೆಂಡ್ತಿ ಅಂತ ಅಂದಮೇಲೆ ಇಷ್ಟಾದರೂ ಇರಬೇಕಲ್ವಾ ಅಂತ ಅನ್ಬೇಕಾದ್ರೆ, ಸುಮ್ಮನೆ ರೀ ಮ್ಯಾಮ್, ಅದನ್ನು ನೋಡೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಂತ ತುಂಬ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಅವಳು ಮಾಜಿ ಹೆಂಡ್ತಿ ಯಾವಾಗ ಆಗ್ತಾಳೋ ಅಲ್ಲಿವರೆಗೂ ನನಗೆ ನೆಮ್ಮದಿನೇ ಇಲ್ಲ ಅಂತ ಬೈತಾ ಇರಬೇಕಾದ್ರೆ, ಸ್ವಲ್ಪ ಸುಮ್ಮನೆ ಇರ್ತೀಯ, ನಂದೇ ನಂದಾಗಿದೆ, ನನಗೆ ನೂರೆಂಟು ಟೆನ್ಷನ್, ಅದರಲ್ಲಿ ನಿಂದೊಂದು ಅಂತ ಅನ್ಬೇಕಾದ್ರೆ, ಅಲ್ಲ ಮ್ಯಾಮ್ ಇವಾಗ ನಿಮಗೆ ಎಂಥ ಟೆನ್ಷನ್ ಬಂತು, ಅದೇನದು ಕೊಳ್ಳೆ ಒಡೆಯೋ ಹೋಗೋಂಥದ್ದು ಟೆನ್ಷನ್ ನಿಮಗೆ ಅಂತ ಕೂಗಾಡ್ತಿರ್ಬೇಕಾದ್ರೆ, ಸುಮ್ಮನೆ ಇರ್ತೀಯ ಅಂಜು, ನನ್ನ ನಕ್ಲಿಸು ಭೂಮಿ ಹತ್ರ ಇದೆ, ಆ ಡೈಮಂಡ್ ನೆಕ್ಲೆಸ್ ಅವಳ ಹತ್ರ ಇರೋವರೆಗೂ ನನಗೆ ನೆಮ್ಮದಿ ಇಲ್ಲ, ಅದನ್ನ ಏನಾದರೂ ಮಾಡಿ ನಾನು ತೊಗೋಬೇಕು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಶ್ವಿನಿ ಸಹ ಹೇಳ್ತಾ ಇರ್ತಾಳೆ, ಆ ಭೂಮಿ ನೆಕ್ಲೆಸ್ನ ಲಾಕರ್ಗೆ ತಗೊಂಡೋಗಿ ಇಟ್ಟಿದ್ದಾಳೆ, ಸೇಫಾಗಿದೆ, ನೀವು ಯಾಕೆ ಟೆನ್ಷನ್ ತೊಗೋತೀರಾ, ಲಾಕರ್ಲಿದ್ದಾರೆ ಅಂತ ಅಂತ ಇಟ್ಟಿದ್ದಾಳೆ ಅಂತ ಅಂದಮೇಲೆ ನಿಮ್ಮ ವಿಷಯನೂ ಸಹ ಸೇಫಾಗಿ ಲಾಕರ್ ಒಳಗೆ ಇರುತ್ತೆ, ಟೆನ್ಷನ್ ಬೇಡ, ಯಾಕೆ ಇಷ್ಟು ಟೆನ್ಷನ್ ಅಂತ ಕೇಳ್ತಿರ್ಬೇಕಾದ್ರೆ, ಅದೇನೋ ನಿಜ, ಆದರೆ ಭೂಮಿ ಲಾಕರಿಂದ ಒಳಗಡೆ ಡೈಮಂಡ್ ನೆಕ್ಲೆಸ್ನ ತೆಗೆದ್ಬಿಟ್ಟು ಅಜಿತ್ಗೆ ಏನಾದರೂ ತೋರಿಸಿದ್ರೆ ಅವತ್ತಿಂದ ನಮ್ಮ ಮನೆಯಲ್ಲಿ ಗೇಟ್ ಪಾಸ್ ಕೊಡ್ತಾರೆ, ಈ ಮನೇಲಿ ನನ್ನನ್ನು ಇರೋಕ್ಕೆ ಖಂಡಿತ ಬಿಡಲ್ಲ, ಅದೇ ನನಗೆ ದೊಡ್ಡ ಟೆನ್ಷನ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನಚಿಕೇತು ಭೂಮಿಗೆ ಹಾಕಿರೋ ಡ್ರೆಸ್ಸಿಂಗ್, ಕಾಲಲ್ಲಿರೋ ಡ್ರೆಸ್ಸಿಂಗ್ ಎಲ್ಲ ತೆಗಿತಾ ಇರ್ತಾನೆ. ತೆಗೆದ್ಬಿಟ್ಟು ಹೇಳ್ತಾ ಇರ್ತಾನೆ, ಇನ್ನೊಂದು ಟೂ ಡೇಸ್ ಆಯಿತಾ, ಆಲ್ಮೋಸ್ಟು ಎಲ್ಲ ಹುಷಾರಾಗಿದೆ, ನೀವು ಆರಾಮಾಗಿ ನಡಿಬೋದು ಅದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ, thanks ಮೈದ್ನ, ನಿನ್ನಿಂದ ನನಗೆ ತುಂಬ ಹೆಲ್ಪ್ ಆಯಿತು, ನಾನು ಯಾವತ್ತೂ ಮೊದಲಿನ ಥರ ನಡೆದಾಡ್ತೀನೋ ಅಂತ ನನ್ನ ಕಾಲುಗಳು ಕಾಯ್ತಾ ಇದ್ವಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಕಾಲು ಮಾತ್ರ ಕಾಯ್ತಾ ಇದ್ವಾ ಅಥವಾ ನೀನು ಕಾಯ್ತಾ ಇದ್ದೀಯೋ ಅಂತ ಅಂದಾಗ, ಎರಡೂ ಒಂದೇ, ಸುಮ್ಮನೆ ಇರಿ ಸಾಹೇಬ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನೀನು ಫಾರಿನ್ಗೆ ಹೋಗಿ ಈ ಥರ ಡಾಕ್ಟ್ರ್ ಮಾಡಿ ಬಂದಿದ್ದು ಒಳ್ಳೇದಾಯಿತು, ನಿನ್ನ ಮೊದಲನೇ ಪೇಷಂಟು ನಿನ್ನ ಅತ್ತಿಗೆನೇ ಆಗಿದ್ದಾಳೆ ನೋಡು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅತ್ತಿಗೆಗೊಂದು thanks ಹೇಳಬೇಕು ಅಂತ ಹೇಳ್ತಾ ಇರ್ತಾನೆ. ಯಾಕಪ್ಪ ಅವಳ ಕಾಲಿಗೆ ಗಾಜೆಲ್ಲ ಚುಚ್ಚಿಸ್ಕೊಂಡು ನಿನಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಪೇಷಂಟ್ ಆದ್ಲಲ್ಲ ಅದಕ್ಕೆ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಅದಕ್ಕೇ ತಾನೇ ನನ್ನನ್ನು ಫಾರಿನಿಂದ ಬರೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಇಲ್ಲಿಗೆ ಬಂದಮೇಲೆ ತಾನೇ ನಾನು ಅದಕ್ಕೆ ಸೇವೆನ ಮಾಡೋಕ್ಕಾಗಿದ್ದು, ಅದಕ್ಕೋಸ್ಕರ ಒಂದು ಹ್ಯಾಟ್ಸ್ ಆಫ್ ಅಷ್ಟೇ, ಅದಕ್ಕೆ ಹುಷಾರಾಗಿದ್ದೀರಾ, don't worry ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತ, ನನಗೂ ತುಂಬ ಭಯ ಆಗಿತ್ತು ನೋಡು, ಮದುವೆ ಆಗಿ ನಾಲ್ಕು ತಿಂಗಳಾಗಿದೆ, ಎಷ್ಟೆಲ್ಲ ನೀನು ಕಷ್ಟನ ಅನುಭವಿಸ್ತಿದ್ದೀಯಾ, ಇನ್ಮೇಲಾದರೂ ಹುಷಾರಾಗಿ ನೋಡಿಕೊಂಡು ಓಡಾಡಮ್ಮ ಭೂಮಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಅತ್ತೆ ಇನ್ಮೇಲೆ ಕೇರ್ಫುಲ್ಲಾಗಿರ್ತೀನಿ, ಆದರೆ ಒಂದು ಕಂಡೀಷನ್ನು, ನಾಳೆ ಹಬ್ಬಕ್ಕೆಲ್ಲ ನಂದೇ ತಯಾರಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ಆಯಿತು ನೀನು ತಯಾರಿ ಮಾಡು, ಇವಾಗ ನನ್ನ ಕಿಚನಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯನೂ ಸಹ ನಾನು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ನಚಿಕೇತ ಹೇಳ್ತಾ ಇರ್ತಾನೆ, ಸರಿ ಅದಕ್ಕೆ ಏನಾದರೂ ತೊಂದರೆ ಇದ್ದರೆ ನನಗೊಂದು ಮಿಸ್ ಕಾಲ್ ಮಾಡಿ, ನಾನು ಪಟ್ನಂತ ಬರ್ತೀನಿ, ನೀನು ಸೇವೆ ಮಾಡೋಕ್ಕೆ ನಾನು ಯಾವಾಗಲೂ ಸಿದ್ಧ ಅಂದಾಗ, Thanks ಮೈದ್ನ, ಆಯಿತು ಬಾಯ್ ಅಂತ ಕಳಿಸ್ಬಿಡ್ತಾಳೆ. ಇನ್ನೊಂದು ಕಡೆ ಭೂಮಿ ನಡೆಯೋಕ್ಕೆ ಅಂತ ಟ್ರೈ ಮಾಡಿಕೊಂಡು ನಿಧಾನಕ್ಕೆ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಸಡನ್ನಾಗಿ ಅಜಿತ್ ಮೇಲೆ ಬಿದ್ದುಬಿಡ್ತಾಳೆ. ಹಾಗೆ ಇಬ್ಬರು ಒಬ್ಬೊಬ್ಬರು ಮುಖನ ನೋಡ್ತಾ ನಿಂತ್ಕೊಬಿಟ್ಟು ಮತ್ತೆ ಭೂಮಿ ಎದ್ಬಿಟ್ಟು ಮತ್ತೆ ನಡೆಯೋಕ್ಕೆ ಅಂತ ಟ್ರೈ ಮಾಡ್ತಿರ್ಬೇಕಾದ್ರೆ ಮತ್ತೆ ಪುನಃ ಬಿದ್ದಾಗ ಅಜಿತ್ ಮತ್ತೆ ಇಟ್ಕೊಂಡು ಅವಳನ್ನ ಎತ್ಕೊಂಡು ಆ ಕಡೆ ಸೋಫಾ ಮೇಲೆ ಕೂರಿಸ್ತಾನೆ. ಕೂರಿಸ್ಬಿಟ್ಟು ನಿಧಾನಕ್ಕೆ ಅವಳು ಕಾಲನ್ನ ಇಟ್ಕೊಂಡು ಕೆಳಗಡೆ ಪ್ರೆಸ್ ಮಾಡಿ ಈ ಥರ ಊರು ಅಂತ ಹೇಳ್ಬಿಟ್ಟು ಕಾಲುಗಳನ್ನೆಲ್ಲ ಊರ್ತಿರ್ಬೇಕಾದ್ರೆ ಭೂಮಿಗೆ ಮಾತ್ರ ತುಂಬ ಲವ್ ಆಗಿ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಅಜಿತ್ ಸಹ ಭೂಮಿನ ಲವ್ ಮಾಡ್ಕೊಂಡು ಅವಳ ಕಣ್ಣಲ್ಲೇ ಸಹ ನೋಡ್ತಿರ್ಬೇಕಾದ್ರೆ ಅಲ್ಲೇ ಇಬ್ರಿಗೂ ರೊಮ್ಯಾನ್ಸ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಹಾ ಹಾ ಅಂತ ಕೆಂಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ, ಆಗುತ್ತೆ ಬಿಡಿ ನಡಿತೀನಿ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಬಾ ನಿಧಾನಕ್ಕೆ ಅಂತ ಹೇಳ್ತಾ ಇರ್ತಾನೆ. ನಿಧಾನಕ್ಕೆ ನಡ್ಕೊಂಡು ನಡ್ಕೊಂಡು ಟ್ರೈ ಮಾಡ್ತಿರ್ಬೇಕಾದ್ರೆ ಅಜಿತ್ಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಮತ್ತೆ ಹೇಳ್ತಾ ಇರ್ತಾನೆ, ಏನು ಈಗ ಹುಟ್ಟಿದ ಮಗು ಥರ ಹೆಜ್ಜೆ ಮೇಲೆ ಹೆಜ್ಜೆ ಆಗ್ತಾ ಇದೆಯಲ್ಲ, ಏನು ನಿನಗೆ ನಡೆಯೋಕ್ಕೆ ಬರಲ್ವಾ ಅಂತ ಅನ್ಬೇಕಾದ್ರೆ, ಆಗಲ್ಲ ಸಾಹೇಬ್ರು, ಇಷ್ಟು ದಿನ ನನ್ನ ಕಾಲುಗಳಿಗೆ ಗಾಯ ಆಗಿತ್ತಲ್ವಾ, ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗ ಕೆಲಸ ಮಾಡಲಿಲ್ಲ ಅಂತ ಅಂದರೆ ಅವಾಗ ಎಷ್ಟು ನೋವಾಗುತ್ತೆ ಅಂತ ಇವಾಗ ನನಗದು ಗೊತ್ತಾಗ್ತಾ ಇದೆ. ಅವಾಗ ನನಗೆ ಚೆನ್ನಾಗಿದ್ದಾಗ ಏನೂ ಅರ್ಥ ಆಗಲಿಲ್ಲ, ಆದರೆ ಇವಾಗ ಆ ನೋವನ್ನ ನೋಡಿ ಒಂಥರ ಫೀಲ್ ಆಗ್ತಿದೆ ನನಗೆ ಅಂತ ಹೇಳ್ತಾ ಇರ್ತಾಳೆ. ಆ ಭೂಮಿ ತಾಯಿ ಸ್ಪರ್ಶನ ನಾನು ಅನುಭವಿಸಿದ ಮೇಲೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಸಾಹೇಬ್ರೆ ನಾನು ಹೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಏನು ಮಾತಾಡಿದ್ರು ಸಹ ಅಜಿತ್ ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ಬೇಕಾದ್ರೆ ಬೇಗ ನನ್ನ ಮೈದನ್ನ ಕರೆದು ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಯ್ತಾ ಅಂದಾಗ, ನನಗೇನು ಆಗಿಲ್ಲ, ಇವಾಗ ಚೆನ್ನಾಗಿದ್ದೀನಿ, ಏಕೆಂದರೆ ನೀವು ನಾನು ಏನೇ ಹೇಳಿದ್ರು ಇಷ್ಟಿಷ್ಟು ಉದ್ದ ಭಾಷಣ ಮಾಡ್ತಾಯಿದ್ರಲ್ಲ, ಇವಾಗ ಯಾಕೆ ಸುಮ್ಮನೆ ನಿಂತಿದ್ದೀರಾ, ಅದಕ್ಕೆ ಏನಾದರೂ ನಿಮಗೆ ಅರ್ಧ ಲೂಸ್ ಆಗಿದೆ ತಲೆ ಅಂತ ಅನಿಸುತ್ತೆ ಅಂತ ಅನ್ಬೇಕಾದ್ರೆ, ಏ ಲೂಸು ಏನಂತ ಹೇಳ್ತಿದ್ದೀಯಾ ಅಂತ ಅನ್ಬೇಕಾದ್ರೆ, ಹೌದು ಮತ್ತೆ ನಾನು ಏನು ಮಾತಾಡಿದ್ರು ನೀವು ಮಾತಾಡ್ತಿಲ್ವಲ್ಲ, ಅದಕ್ಕೆ ಬೇಗ ನನ್ನ ಮೈದನ ನಚಿಕೇತನ ಕರೆದು ಹೋಗಿ ತೋರ್ಸೋಣ ಅಂತ ಅನ್ಬೇಕಾದ್ರೆ, ಸಾಕು ಸಾಕು ಡ್ರಾಮಾ ಸಾಕು ಆಯಿತಾ, ಸುಮ್ಮನೆ ನಿನ್ನ ಪಾಡಿಗೆ ನಾನು ಹೋಗ್ತೀಯೋ ಇಲ್ವೋ ಅಂತ ಬಾಯ್ತಾ ಇರ್ತಾನೆ. ಆಯ್ತು ಅಂತ ಹೋಗ್ತಿರ್ಬೇಕಾದ್ರೆ, ಬೇಡ ಬೇಡ ನೀನು ಹೋಗ್ಬಿಟ್ಟು ಅಮ್ಮನಿಗೆ ಚಾಡಿ ಹೇಳ್ತೀಯಾ, ರೂಮ್ ಬಿಟ್ಟು ಕಳಿಸಿದ್ರು ಅಂತ ಬೇಕಾದ್ರೆ ಹೇಳ್ಬಿಡ್ತೀಯಾ, ಪರವಾಗಿಲ್ಲ ಇಲ್ಲಿ ಕುಕ್ಕರು ಬಡಿ ಅಂತ ಭೂಮಿನ ನಿಧಾನಕ್ಕೆ ಕರ್ಕೊಬಂದು ಮಂಚದ ಮೇಲೆ ಕೂರಿಸಿ ಆರೈಕೆ ಮಾಡ್ತಾ ಇರ್ತಾನೆ. ಹಾಗೆ ಬೆಳಗಾದಾಗ ಮನೆಯವರೆಲ್ಲರೂ ಸಹ ಮನೆಯಲ್ಲಿ ತುಂಬ ಖುಷಿಯಿಂದ ನವರಾತ್ರಿ ಹಬ್ಬನ ಮಾಡ್ತಾ ಇರ್ತಾರೆ. ಈ ಕಡೆ ನವರಾತ್ರಿ ಹಬ್ಬ ಮಾಡಿ ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡಿ ಆರತಿ ಎಲ್ಲ ತಗೋತಿರ್ಬೇಕಾದ್ರೆ ಈ ಕಡೆ ಜೋಗವ್ವ ತಾಯಿ ಬಂದೇ ಬಿಡ್ತಾಳೆ. ಬಂದು ಮನೆಯೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಉದೋ ಉದೋ ಎಲ್ಲವ ಅಂತ ಕೂಗ್ತಿರ್ಬೇಕಾದ್ರೆ ಸಂಗೀತ ಅವ್ರನ್ನ ನೋಡಿ ತುಂಬ ಖುಷಿಪಟ್ಟು, ನವರಾತ್ರಿ ಹಬ್ಬದ ದಿನ ನಮ್ಮನೆಗೆ ಜೋಗ್ತವ ಬರ್ತಿದ್ದಾರೆ, ನನ್ನ ಅದನ್ನು ನೋಡಿ ತುಂಬ ಖುಷಿ ಆಗ್ತಿದೆ, ಸಾಕ್ಷಾತ್ ಆ ತಾಯಿನೇ ಬಂದಾಗಿದೆ, ಬನ್ನಿ ಒಳಗಡೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅಜಿತ ಒಂದು ಚೇರ್ ತಗೊಬ ಇವ್ರು ಕೂತ್ಕೊಳ್ಳೋಕೆ ಅಂದಾಗ ಅಜಿತ್ ಒಂದು ಚೇರ ತರ್ತಾನೆ. ಅದ್ರ ಮೇಲೆ ಕೂರಿಸಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ಮಡಲು ತುಂಬ್ಸೋಕ್ಕೆ ವ್ಯವಸ್ಥೆ ಮಾಡು ಸಂಗೀತ ಅಂದಾಗ ಸರಿ ಸರಿ ಆಯ್ತಮ್ಮ ಅಂತ ಅವಳು ಮಡಲು ತುಂಬ್ಸೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಬರಕ್ಕೆ ಹೋಗ್ತಿರ್ಬೇಕಾದ್ರೆ ತಾಯಿ ಜೋಗ್ತವ ಮಾತ್ರ ಸುತ್ತ ಎಲ್ಲರನ್ನೂ ನೋಡಿ ಎಲ್ಲರನ್ನೂ ಅಬ್ಸರ್ವ್ ಮಾಡಿ ನಗಾಡ್ತಾ ಇರ್ತಾಳೆ.
ಹಾಗೆ ಅಜಿತ್ ಮುಖ ನೋಡಿಕೊಂಡು ಜೋಗ್ತವ್ವ ಹೇಳ್ತಾ ಇರ್ತಾಳೆ, ಕಳ್ಳನ್ ಹಿಡಿಯೋ ಕೊತ್ವಾಲ ಕಳ್ತನ ಮಾಡಿದರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀಯೇನು? ಹಾಗೆ ಗಂಡ ಹೆಂಡತಿ ಇಬ್ಬರು ನಾಟಕನ ಶುರು ಮಾಡಿದ್ದೀರಾ, ಆದರೆ ಸತ್ಯ ಅನ್ನೋದು ಸೆರಗ್ನಲ್ಲಿ ಇಟ್ಕೊಂಡಿರೋ ಕೆಂಡ ಹಾಗೆ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರ ಮಾತು ಕೇಳಿ ಈ ಕಡೆ ಸಂಗೀತಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಅಜಿತ್ ಮತ್ತು ಈ ಕಡೆ ಭೂಮಿ ಇಬ್ಬರು ಒಬ್ಬೊಬ್ರ ಮುಖ ನೋಡಿಕೊಂಡು ತುಂಬ ಹೆದರ್ಕೋತಾ ಇರ್ತಾರೆ. ಹಾಗೆ ಕೆಂಡ ಸುಟ್ಟರೆ ಬೂದಿ ಆಗುತ್ತೆ, ಆದರೆ ದೀಪವಾಗಿ ಅದನ್ನು ಬೆಳಗಕ್ಕೆ ಬಿಟ್ಟರೆ ತುಂಬ ಚೆಂದ ಆಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಸಹ ಒಬ್ಬೊಬ್ಬರ ಮುಖನ ನೋಡ್ಕೋತಾ ಇರ್ತಾರೆ. ಅದನ್ನು ಬಿಟ್ಟು ನೀವಿಬ್ಬರು ಸತ್ಯನ ಮುಚ್ಚಿಟ್ಕೊಂಡು ನಾಟಕ ಮಾಡಿದರೆ ಒಂದಲ್ಲ ಒಂದು ದಿನ ಅದು ಬಯಲಾಗುತ್ತಾ. ನನ್ನ ನಾಲ್ಗೆ ಮೇಲೆ ಆ ತಾಯಿ ದೇವಿನೇ ಸತ್ಯನ ನುಡಿಸ್ತಿದ್ದಾಳೆ, ಖಂಡಿತ ಆ ಸತ್ಯ ಹೊರಗಡೆ ಬಂದೇ ಬರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಶಾಕಾಗಿ ತಾಯಿ ಜೋಗ್ತವನ್ನ ನೋಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಅಂಜನ ಹೇಳ್ತಾ ಇರ್ತಾಳೆ, ಅಜ್ಜಿ ಕೇಳಿಸ್ಕೊಂಡ್ರ ಜೋಗ್ತವನಿಗೆ ದಿವ್ಯ ದೃಷ್ಟಿ ಇದೆ ಅಂತ ಅನ್ಸುತ್ತೆ, ನಮ್ಮ ಅನುಮಾನ ನಿಜ ಆಗಿದೆ, ಖಂಡಿತ ಇವರಿಬ್ರು ಮದುವೆ ಆಗಿಲ್ಲ, ಅದನ್ನೇ ಅವರು ಹೇಳ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಈ ಕಡೆ ತಾಯಿನ ಹತ್ರ ಬೇಡ್ತಾ ಇರ್ತಾಳೆ, ಅಜ್ಜಿ ನಿಜ ಹೇಳಿ ಆಯಿತಾ, ಒಂದು ಅರ್ಥ ಆಗ್ತಿಲ್ಲ, ನನ್ನ ಮೊಮ್ಮಗ ಏನಾದರೂ ನಮ್ಮಿಂದ ಮುಚ್ಚಿಡ್ತಾ ಇದ್ದಾನೆ, ಅದನ್ನು ಸರಿಯಾಗಿ ಬಿಡಿಸಿ ಹೇಳಿ ತಾಯಿ ಅಂತ ಕೇಳ್ತಾ ಇರಬೇಕಾದ್ರೆ ಹೆಂಡ್ತಿ ಅನ್ನಿಸ್ಕೊಂಡಿರೋ ಆಕೆ ನಿಜವಾದ ಹೆಂಡ್ತಿ ಅಲ್ಲ, ಅತ್ತೆ ಅನ್ನಿಸ್ಕೊಂಡಿರೋ ಆಕೆ ನಿಜವಾದ ಅತ್ತೆ ಅಲ್ಲ ಅಂತಂದಾಗ ಮನೆಯವರೆಲ್ಲರೂ ಶಾಕಾಗಿ ಹಾಗೆ ತಾಯಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಅಶ್ವಿನಿ ಮುಖ ನೋಡ್ಕೊಂಡು ಹೇಳ್ತಾ ಇರ್ತಾರೆ, ಮಗಳು ಅನ್ಸ್ಕೊಂಡಿರೋ ಬಂದರೆ ಹಾಕಿ ನಿಜವಾದ ಮಗಳಲ್ಲ ಅಂತ ಅಂದಾಗ ಶ್ರವಣ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಪ್ರಪಂಚದಲ್ಲಿ ಎಲ್ಲರೂ ಸಹ ರಂಗನಾಟಕದಲ್ಲಿ ಪಾತ್ರಧಾರಿಗಳು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಆ ಮೇಲಿರೋರು ಆಡಿಸ್ದಂಗೆ ಇವರೆಲ್ಲ ಆಟ ಆಡ್ತಿದ್ದಾರೆ ಅಷ್ಟೇ, ಇಲ್ಲಿಬ್ಬರು ಇವರಿಬ್ಬರು ಗಂಡ ಹೆಂಡತಿ ಥರ ನಾಟಕ ಮಾಡ್ತಾ ಇದ್ದಾರೆ, ಅವ್ರು ಏನೇ ಆಡಿಸ್ತಾರೆ ಅದನ್ನೇ ರೀತಿ ಇವರು ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಈ ಮನೇಲೊಬ್ಳು ಅಮ್ಮ ಮಗಳು ಥರ ನಾಟಕ ಮಾಡ್ಕೊಂಡೊಬ್ಳು ಮನೆಗೆ ಬಂದಿದ್ದಾಳೆ ಅಂತ ಅಂದಾಗ ಅಜ್ಜಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಎದುರು ಬೇಡವ, ಆ ಜಗತ್ತಿನಲ್ಲಿ ಅರ್ಥ ಆಗದೇ ಇರೋದು ಸಾವಿರಾರು ವಿಷಯಗಳಿದ್ದಾವೆ, ಯಾರಿಗೆ ಅರ್ಥ ಆಗಬೇಕು ಅವರಿಗೆ ಚೆನ್ನಾಗೇ ಅರ್ಥ ಆಗ್ತಿದೆ, ನೀವು ಟೆನ್ಷನ್ ತಗೋಬೇಡಿ ಅಂತ ದೇವಿ ಹೇಳ್ತಾ ಇರ್ತಾಳೆ.
ಆದರೆ ನಾನು ಹೇಳೋ ಮಾತು
ಅಷ್ಟೊತ್ತಿಗೆ ಈ ಕಡೆ ಸಂಗೀತನೂ ಸಹ ಹೇಳ್ತಾ ಇರ್ತಾಳೆ, ಅಮ್ಮ ನೀವು ನನ್ನ ಮಗ ಮತ್ತು ಸೊಸೆ ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ಹೇಳಿದ್ರಲ್ಲ, ಒಂದು ಕ್ಷಣ ನನಗೆ ನಡ್ಕನೆ ಉಂಟಾಗ್ತಿದೆ, ಒಂದು ಕ್ಷಣ ನಮ್ಮನ್ನು ಎದುರಿಸ್ಬಿಟ್ರಿ ಅಂತ ಅನ್ಬೇಕಾದ್ರೆ ಎದುರುಬೇಡ್ರವ್ವ, ಯಾವ ಜೋಡಿ ಮಧ್ಯೆ ಪ್ರೀತಿ ಇರುತ್ತೋ ಅದಕ್ಕಿನ್ನ ಬೇಕಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇಷ್ಟು ಪ್ರೀತಿ ಮಾಡೋ ಜೋಡಿನ ನವದುರ್ಗಿನೂ ಸಹ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಅಜಿತ್ ಭೂಮಿ ಮುಖನ ನೋಡಿಕೊಂಡು ಹೇಳ್ತಾ ಇರ್ತಾರೆ. ಮತ್ತೆ ಪ್ರೀತಿ ಮಾಡೋ ಗಂಡ ಹೆಂಡ್ತಿಗೋಸ್ಕರ ಭಿಕ್ಷೆನ ಬೇಡ್ತಾ ಇದ್ದಾನೆ ಅಂತ ಶ್ರವಣ ನೋಡಿ ಹೇಳ್ತಾ ಇರ್ತಾರೆ. ಹಾಗೆ ಅಶ್ವಿನಿ ಮುಖನ ನೋಡಿಕೊಂಡು ನಾನು ನಾನು ಅನ್ನೋದನ್ನು ಮೊದಲು ಬಿಡಬೇಕು ತಾಯಿ, ಉಡಿಯಾಗ ಬೆಂಕಿನ ಇಟ್ಕೊಂಡ್ರೆ ಮೊದಲು ಅವಳು ಮಡಿನ ಸುಡುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಮಾತ್ರ ಮುಖಕ್ಕೆ ಕೊಡ್ದಂಗೆ ಹೇಳಿದ್ರು ಅಂತ ಹಾಗೆ ಒಳ್ಳೊಳಗೆ ಕೋಪ ಮಾಡ್ಕೋತಾ ಇರ್ತಾಳೆ. ಹಾಗೆ ಮನಸ್ಸಾಗ ವಿಷ ತುಂಬ್ಕೊಂಡು ಇಟ್ಕೊಂಡಿದ್ರೆ ಖಂಡಿತ ವಿಷ ನಿನ್ನನ್ನೇ ಸುಟ್ಬಿಡುತ್ತೆ, ಕುಂಭ ಶುಕುಂಬ ಆದಂಗೆ ಆಗುತ್ತೆ ಅವರ ಲೈಫ್ ಅಂತ ಹೇಳ್ತಾ ಇರ್ತಾಳೆ.
ಕಂಡೋರ್ ತಟ್ಟೆಗೆ
ಕಣ್ಣಾಕಕ್ಕೆ ಹೋದರೆ ನಿನ್ನ ತಟ್ಟೆ ಮಣ್ಣಾಗುತ್ತೆ, ಅದರ ಬದಲು ನಿನ್ನ ತಟ್ಟೆಲಿ ಏನಿದೆ ಅದನ್ನು ನೀನು ಉಂಡ್ರೆ ಆ ದೇವರು ಸಹ ಮೆಚ್ಚುತ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಚಿಕೇತು ತಾಯಿ ಜೋಗ್ತವನ್ನು ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಿರ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ಹೂವನ್ನ ಮುಚ್ಚಿಟ್ಟಿದ್ರು ಹೂವಿನ ಸುಗಂಧನ ಮುಚ್ಚಿಡೋಕ್ಕಾಗಲ್ಲ ಮಗನೇ, ನಿನ್ನ ಪ್ರೀತಿ ನಿನ್ನ ಕಣ್ಮುಂದೆ ಕಾಣ್ತಾ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವ್ರಿಗೆಲ್ಲರಿಗೂ ಸಹ ಆಶ್ಚರ್ಯ ಆಗ್ತಾ ಇರುತ್ತೆ.
ಮನಸ್ಸಿನಾಗಿರೋದನ್ನು ಹೇಳ್ಕೊಳ್ಳಿಲ್ಲ ಅಂತಂದರೆ ಮನಸ್ಸನ್ನೇ ಸುಟ್ಟಾಕ್ಬಿಡುತ್ತೆ ಹುಚ್ಚ, ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಇನ್ನೊಂದು ಅಂತ ಅಂದಾಗ ನಚಿಕೇತ್ ಕೈ ಮುಗಿದು ಬಂದು ನಿಂತ್ಕೋತಾನೆ. ಹಾಗೆ ಸತ್ಯಣ್ಣ ಸಹ ಜೋಗ್ತವನ ಕಾಲಿಗೆ ಬೀಳ್ತಿರ್ಬೇಕಾದ್ರೆ ಸ್ವಾತಿ ಮುತ್ತು ಅಂತ ಅಂದ್ಕೊಂಡಿದ್ದು ಬಿಳಿ ಕಲ್ಲು ಆಗಿತ್ತು ಅಲ್ವಾ ಅಂತ ಅನ್ಬೇಕಾದ್ರೆ ಸತ್ಯಣ್ಣನಿಗೆ ಶಾಕ್ ಆಗ್ತಾ ಇರುತ್ತೆ. ಹಂಗಂತ ನಿನ್ನ ಮನಸ್ಸನ್ನ ಕಲ್ಲು ಮಾಡ್ಕೋಬೇಡ, ಹೂವಂತ ಬದುಕು ನಿನಗಂತ ಕಾಯ್ತಾ ಇದೆ ಅಂತ ಅಂದಾಗ ಆಶೀರ್ವಾದ ಪಡ್ಕೊಂಡು ಎದ್ದೋಗ್ತಾ ಇರ್ತಾನೆ. ಹಾಗೆ ಸಂಗೀತನೂ ಸಹ ಸರ್ಗೋಡಿ ದೇವ್ರ ಹತ್ರ ಬೀಳ್ತಾ ಇರ್ತಾಳೆ. ಅವ್ವ, ನಮ್ಮ ಮನೆಗೆ ಯಾರು ಕೆಟ್ಟ ದೃಷ್ಟಿ ಬೀಳ್ದಂಗೆ ಕಾಪಾಡು ಅಂತ ಅನ್ಬೇಕಾದ್ರೆ ಕೆಟ್ಟ ಕಣ್ಣವರು ಖಂಡಿತ ಸುಟ್ಟೋಗ್ತಾರೆ, ನಿನ್ನ ಮನಸ್ಸು ತಿಳಿ ಮನಸ್ಸು ಇದ್ದಂಗೆ ಎದುರು ಬೇಡ ಅಂತ ಹೇಳ್ತಾ ಇರ್ತಾಳೆ.
ನೀನು ಅನ್ಕೊಂಡಿದ್ದೆಲ್ಲ.
ಇದೆಲ್ಲ ಆಗುತ್ತೆ, ನೀನಿದ್ದ ಕಡೆ ಪ್ರೀತಿ ಖಂಡಿತ ಇದ್ದೇ ಇರುತ್ತೆ ಅಂತ ಸಂಗೀತನಿಗೆ ಹೇಳ್ತಿರ್ಬೇಕಾದ್ರೆ ತನ್ನ ಮಗನ ಇಟ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಮಾತನ್ನ ನಾನು ಕೇಳಬೇಕು ನನ್ನ ಮಗನ ಬಗ್ಗೆ ಅಂತ ಅನ್ಬೇಕಾದ್ರೆ ನೀನು ಚಿಂತಿಸಬೇಡ, ನಿನ್ನ ಮನಸ್ಸಲ್ಲಿ ಏನಿದೆ ಅದು ಖಂಡಿತ ಆಗುತ್ತೆ, ಇನ್ನು ಒಂದು ವರ್ಷದೊಳಗೆ ಈ ಮನೇಲಿ ತೊಟ್ಟಿಲು ತೂಗೇ ತೂಗುತ್ತೆ ಅಂತ ಅನ್ಬೇಕಾದ್ರೆ ಈ ಕಡೆ ಭೂಮಿಗೆ ಅಜಿತ್ಗೂ ತುಂಬ ಶಾಕ್ ಆಗ್ತಿದ್ರೆ ಮನೆಯವರೆಲ್ಲರೂ ಸಹ ತುಂಬ ಖುಷಿಪಟ್ಟು ಈ ಕಡೆ ದೇವಿ ಮುಖನ ನೋಡ್ತಿರ್ಬೇಕಾದ್ರೆ ಪುಟ್ಟದೊತ್ತು ಮಗು ನಿಮ್ಮ ಮನೆಗೆ ಒಂದು ವರ್ಷದೊಳಗೆ ಬಂದೇ ಬರುತ್ತೆ ಅಂತ ದೇವಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.